ಯುವನಿಧಿ ಕಡೆಯಿಂದ ನಿಮಗೂ ಕೂಡ ಕಾಲ್ ಬಂದಿತ್ತಾ? ಆದಷ್ಟು ಬೇಗ ಜಾಬ್ ತಗೊಳ್ಳಿ, ಯುವನಿಧಿ ಸ್ಟಾಪ್ ಆಗುತ್ತೆ, ಜನವರಿಯಿಂದ ನಿಮಗೆ ಅಮೌಂಟ್ ಬರೋದಿಲ್ಲ ಅಂತ ನಿಮಗೆ ಯಾರಾದರೂ ಕಾಲ್ ಮಾಡಿದ್ರಾ? ಹಾಗಿದ್ರೆ ಯುವನಿಧಿ ಕ್ಯಾನ್ಸಲ್ ಆಗುತ್ತಾ, ಇನ್ ಮುಂದೆ ಅಮೌಂಟ್ ಬರೋದಿಲ್ವಾ? ಇದ್ರ ಬಗ್ಗೆ ಒಂದಷ್ಟು ಅಪ್ಡೇಟ್ಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Good morning friends and welcome back to my channel. ಇದು divya ಆನಂದ್ ಯೂಟ್ಯೂಬ್ ಚಾನಲ್. ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Yuvanidhi related, scholarship related, government ಸ್ಕೀಮ್ಗಳ related, ಅದರಲ್ಲೂ ಕೂಡ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಅಂತ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನೇ ಇನ್ಫಾರ್ಮೇಷನ್ ಇರೋ ವಿಡಿಯೋ ಹಾಕಿದ್ರು ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಹಾಗೆ ಯುವನಿಧಿ ಟೆಲಿಗ್ರಾಮ್ ಗ್ರೂಪ್ದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಯಾರಾದರೂ ಜಾಯ್ನ್ ಆಗಿಲ್ಲ ಅಂದರೆ ಈಗಲೇ ಜಾಯ್ನ್ ಆಗಿ, ಅದರಲ್ಲಿ ಕೂಡ ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ಗಳು ಸಿಗುತ್ತೆ. ಈಗ ಪ್ರೆಸೆಂಟ್ ಓಡಾಡ್ತಿರೋ ಒಂದೇ ಒಂದು ಹೊಸ ಅಪ್ಡೇಟ್ ಏನಪ್ಪಾ ಅಂದರೆ, ಯುವನಿಧಿ ಕಡೆಯಿಂದ ಎಲ್ರಿಗೂ ಕೂಡ ಕಾಲ್ ಬರ್ತಾ ಇದೆ, ಆದಷ್ಟು ಬೇಗ ಜಾಬ್ ತಗೊಳ್ಳಿ, ಯುವನಿಧಿ ಸ್ಟಾಪ್ ಆಗುತ್ತೆ. ಒಂದು ವರ್ಷದಿಂದ ನೀವು ಅಮೌಂಟ್ ತಗೊಂತಾ ಇದ್ದೀರಾ, ಆರೇಳು ತಿಂಗಳಿಂದ ನಿಮಗೆ ಅಮೌಂಟ್ ಬಂದಿದೆ, ಇಲ್ಲಾಂದ್ರೆ ನೀವೀಗ ಜಾಬ್ ತಗೊಂಡ್ಲೇಬೇಕು ಅಥವಾ ಮೈಸೂರಲ್ಲಿ ನಡೀತಿರುವಂಥ ಸ್ಕಿಲ್ ಟ್ರೈನಿಂಗ್ಗೆ ಅಟೆಂಡ್ ಆಗಲೇಬೇಕು, ಕಂಪಲ್ಸರಿ ನೀವು ಅಟೆಂಡ್ ಆಗಲೇಬೇಕು, ಇಲ್ಲಾಂದ್ರೆ ನಿಮ್ಮ ಯುವನಿಧಿ ಕ್ಯಾನ್ಸಲ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಸೊ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಯುವನಿಧಿ ನಿಮಗೆ ಗೊತ್ತಿರೋ ರೀತಿಯಾಗಿ karnataka ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು. ಪ್ರತಿ ತಿಂಗಳು ನಿಮಗೆ ಮೂರು ಸಾವಿರ ರೂಪಾಯಿ ಅಮೌಂಟ್ನ ಕೊಡ್ತಿದ್ದಾರೆ. ಕೆಲವ್ರಿಗೆ ಒಂದು ಎರಡು ಮೂರು ತಿಂಗಳು ಅಮೌಂಟ್ ಅಷ್ಟೇ ಬಂದಿದೆ, ಕೆಲವ್ರಿಗೆ ಒಂದು ಆರೇಳು ತಿಂಗಳದು, ಕೆಲವ್ರಿಗೆ ಒಂದು ವರ್ಷದ್ದೇ ಅಮೌಂಟ್ ಬಂದಿದೆ ಅನ್ಕೊಳ್ಳಿ. ಇನ್ನೂ ಒಂದು ವರ್ಷ ಆಗೇ ಇಲ್ಲ, ಒಂದು ಹತ್ತು ತಿಂಗಳು ಅಮೌಂಟ್ ಅಷ್ಟೇ ನಿಮಗೆ ಬಂದಿರುತ್ತೆ ಅನ್ಕೊಳ್ಳಿ. ಈಗ ಹೊಸ ಅಪ್ಡೇಟ್ ಏನಪ್ಪಾ ಅಂದ್ರೆ, ಇಷ್ಟು ತಿಂಗಳಿಂದ ನಿಮಗೆ ಹಣ ಹಾಕಿದ್ದೀವಿ ಅಲ್ವಾ, ಈಗ ನೀವು ಜಾಬ್ ತಗೊಳ್ಳಿ, ಯುವನಿಧಿ ಕ್ಯಾನ್ಸಲ್ ಆಗ್ತಾ ಇದೆ ಅಂತ ನಿಮಗೆ ಕಾಲ್ ಬಂದಿರುತ್ತೆ, ಕೆಲವ್ರ ಕಡೆ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಏನಾದರೂ ಕಾಲ್ ಬಂದಿತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ಏನಂತ ಹೇಳಿದ್ರು, ಯಾವ ಡಿಸ್ಟಿಕ್ ಅನ್ನೋದನ್ನ ಕೂಡ ದಯವಿಟ್ಟು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಏನಾದರೂ ಕಾಲ್ ಬಂದಿತ್ತು ಅಂದ್ರೆ. ನನ್ನ ಗ್ರೂಪಲ್ಲಿ ಬಂದು ಸುಮಾರು ನಾನ್ನೂರು ಜನ ಇದ್ದಾರೆ. ಯುವನಿಧಿ ಟೆಲಿಗ್ರಾಮ್ ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದೆ, ಅದರಲ್ಲಿ ತುಂಬಾ ಕಮ್ಮಿ ಜನ ಕಾಲ್ ಬಂದಿದೆ ಅಂತ ಹೇಳಿದ್ದು. ಕೆಲವ್ರು ಮಾತ್ರ ಕಾಲ್ ಬಂದಿತ್ತು, ಏನಾದ್ರು ಜಾಬ್ ಮಾಡ್ತಿದ್ದೀರಾ ಅಂತ ಕೇಳಿದ್ರು, ಮತ್ತೆ ಸ್ಕಿಲ್ ಟ್ರೈನಿಂಗ್ ಇದೆ ಅಟೆಂಡ್ ಮಾಡ್ತೀರಾ ಅಂತ ಕೇಳಿದ್ರು ಅಂತ ಕೂಡ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಶನ್ ತಿಳಿಸ್ತೀನಿ. ಈಗ ಯುವನಿಧಿ ಕಡೆಯಿಂದ ನಿಮಗೆ ಕಾಲ್ ಬಂದಿದ್ರೆ ಅದನ್ನು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಟೆಲಿಗ್ರಾಮ್ ಗ್ರೂಪ್ ಬಿಟ್ಟು ಪರ್ಸ್ನಲಿ ನಾನು ತುಂಬ ಜನಕ್ಕೆ ಅಪ್ಲಿಕೇಶನ್ ಹಾಕ್ಕೊಟ್ಟಿದ್ದೀನಿ, ಅವರಿಗಾಗಲಿ ನನ್ನ ಸಿಸ್ಟರ್ಗೂ ಕೂಡ ಯುವನಿಧಿ ಅಮೌಂಟ್ ಬರ್ತಾ ಇದೆ, ಅವರಾಗಲಿ ನಮಗೆ ಈ ಥರ ಕಾಲ್ ಬಂದಿತ್ತು ಅಂತ ಹೇಳಿಲ್ಲ. ಸೊ ಇದ್ರ ಬಗ್ಗೆ ನನಗೆ ಇನ್ಫಾರ್ಮೇಷನ್ ಗೊತ್ತು, ಬಟ್ ಹೀಗೆ ಆಗುತ್ತೆ ಅಂತ ಹೇಳೋಕ್ಕಿಂತ ಮುಂಚೆ ನಿಮಗೆ ಯಾವ ರೀತಿ ಕಾಲ್ ಬಂದಿದೆ, ಏನು ಹೇಳಿದ್ರು, ಅವ್ರಿಗೂ ನಿಮಗೂ ಸೇಮ್ ಹೇಳಿದಾರಾ ಬೇರೆ ರೀತಿ ಹೇಳಿದಾರಾ ಅನ್ನೋದನ್ನ ತಿಳ್ಕೊಂಡು ಆಮೇಲೆ ನಾನು ಇನ್ಫಾರ್ಮೇಷನ್ ತಿಳಿಸ್ಬೇಕು ಅನ್ಕೊತೀನಿ. ಸೊ ಅದಕ್ಕೋಸ್ಕರ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಆದರೆ ಒಂದೆರಡು ಚಿಕ್ಕ ಪುಟ್ಟ ಕ್ಲಾರಿಫಿಕೇಶನ್ ಅಂತೂ ನಮಗೆ ನಿಮಗೆ ಖಂಡಿತವಾಗ್ಲೂ ಕೊಡ್ತೀನಿ. ಏನಪ್ಪಾ ಅಂದರೆ, ಯುವನಿಧಿ ಕ್ಯಾನ್ಸಲ್ ಆಗೋದು ಜೊತೆಗೆ ಜನವರಿ ಮಂತಿಂದ ಅಮೌಂಟ್ ಬರೋದಿಲ್ಲ ಅಂತ. ಇದು ನೋಡಿ, ಯುವನಿಧಿ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗೋದಿಲ್ಲ. karnataka ಸರ್ಕಾರದಲ್ಲಿ ಐದು ಗ್ಯಾರಂಟಿ ಯೋಜನೆಗಳು ಏನಿದಾವೆ, Gruhalakshi, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವನಿಧಿ, ಮತ್ತೆ ಗೃಹ ಜ್ಯೋತಿ ಯಾವುದೂ ಕೂಡ ಕ್ಯಾನ್ಸಲ್ ಆಗೋದಿಲ್ಲ. ಐದು ವರ್ಷ ಕೂಡ ಇವು ಕಂಪ್ಲೀಟ್ ಆಗಿ ಕಂಟಿನ್ಯೂ ಆಗೇ ಆಗುತ್ತೆ, ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ ಅಂತ ಸಿ ಎಂ ಸಿದ್ದರಾಮಯ್ಯ ಅವರಾಗಿರ್ಬಹುದು, ನಮ್ಮ ಡಿ ಕೆ ಶಿವಕುಮಾರ್ ಸರ್ ಆಗಿರಬಹುದು ತಿಳಿಸಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಯುವನಿಧಿ ಕ್ಯಾನ್ಸಲ್ ಆಗೋದಿಲ್ಲ, ಕಂಟಿನ್ಯೂ ಆಗೇ ಆಗುತ್ತೆ. ನೆಕ್ಸ್ಟ್ ವಿಚಾರ ಬಂದು ಹೊಸ ವರ್ಷದಿಂದ ಯುವನಿಧಿ ಅಮೌಂಟು ಬರೋದಿಲ್ಲ, ಇದು ಕೂಡ ಫೇಕ್ ಇನ್ಫಾರ್ಮೇಶನ್. ಇನ್ ಮುಂದೆ ಕೂಡ ಯುವನಿಧಿ ಅಮೌಂಟು ಇಷ್ಟು ದಿನ ಯಾವ ರೀತಿ ಬರ್ತಾ ಇತ್ತೋ ಅದೇ ರೀತಿ ಬರುತ್ತೆ. ಆದ್ರೆ ಒಂದು ತಿದ್ದುಪಡಿ ಏನಪ್ಪಾ ಅಂದ್ರೆ, ಯಾರು ಎಲಿಜಿಬಲ್ ಇಲ್ವೋ ಅಂತವ್ರಿಗೆ ಅಮೌಂಟು ಬರದೇ ಇರಬಹುದು. ಕೆಲವರು ಹೈಯರ್ ಹೈಯರ್ ಎಜುಕೇಶನ್ ಮಾಡ್ತಾ ಇರ್ತಾರೆ, ಕೆಲವರು E S I P F ತಗೋತಾ ಇದ್ರು ಕೂಡ ಚಾನ್ಸ್ ತಗೊಳ್ಳೋಣ ನೋಡೋಣ ಅಂದ್ಬಿಟ್ಟು ಯುವನಿಧಿ ಅಪ್ಲಿಕೇಶನ್ ಹಾಕಿರ್ತಾರೆ. ಆ ರೀತಿ ಏನಾದ್ರೂ ಹಾಕಿದ್ದು ಅದು ವೆರಿಫಿಕೇಶನ್ ಅಲ್ಲಿ ಗೊತ್ತಾಗಿದ್ರೆ ಅಂತವ್ರಿಗೆ ಮಾತ್ರ ಸ್ಟಾಪ್ ಮಾಡ್ತಾರೆ, ಅದನ್ನ ಬಿಟ್ಟು ಬೇರೆ ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಸ್ಟಾಪ್ ಮಾಡೋದಿಲ್ಲ. ನೆಕ್ಸ್ಟ್ ಬಂದು ಮೈಸೂರಲ್ಲಿ ಒಂದು ಸ್ಕಿಲ್ ಟ್ರೈನಿಂಗ್ ಇದೆ, ಪ್ರತಿಯೊಬ್ಬರು ಕೂಡ ಅಟೆಂಡ್ ಮಾಡಲೇಬೇಕು ಕಂಪಲ್ಸರಿ. ಇಲ್ಲ ಅಂದ್ರೆ ಅಟೆಂಡ್ ಮಾಡಲಿಲ್ಲ ಅಂದ್ರೆ ಯುವನಿಧಿ ಕ್ಯಾನ್ಸಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ನೋಡಿ. ಯಾರ್ಯಾರಿಗೆ ಈ ರೀತಿಯಾಗಿ ಮೇಲ್ ಬಂದಿದೆ ಅದನ್ನ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮೇಲ್ ಸ್ಕ್ರೀನ್ ಶಾಟ್ ಕೂಡ ಹಾಕಿರ್ತೀನಿ ನೋಡಿ. ನೋಡಿ ಏನಿದೆ ಅಂತ. Dear students, greetings. On as per government instructions on twenty three twelve two thousand fourteen in K G T T I, full form ಬಂದು Karnataka German Technical Training Institute, Mysore centre, we are conducting free counselling session for the students who enrolled for Yuvanidhi scheme. In the session we will be providing complete details about fee, free schemes, free courses under government and placements details also provided. Kindly attend the session. This is the final reminder for the all the candidates. Uh, the session will be organized in K G T T I Mysore at twelve to five A P M ಅಂತ ಇದೆ. ಎಲ್ರಿಗೂ ಕೂಡ ಈ ರೀತಿಯಾಗಿ ಏನಾದರೂ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಈ ಥರ ಮೇಲ್ ನಿಮಗೂ ಕೂಡ ಬಂದಿದ್ಯಾ? ಇಲ್ಲಿಗೆ ನಾವು ಅಟೆಂಡ್ ಆಗಲಿಲ್ಲ ಅಂದರೆ ನಮ್ಮ ಯುವನಿಧಿ ಕ್ಯಾನ್ಸಲ್ ಆಗುತ್ತಾ ಅನ್ನೋದು ನಿಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡ್ತೀನಿ. ಈ ರೀತಿ ಮೇಲ್ ಬಂದಿತ್ತು ಅಂದರೆ ಅಥವಾ ನಿಮ್ಗೆ ಏನಾದರೂ ಕಾಲ್ ಮಾಡಿದ್ರು ಅಂದರೆ ದಯವಿಟ್ಟು ಅದನ್ನು ತಿಳಿಸಿ. ಸದ್ಯಕ್ಕೆ ಯುವನಿಧಿ ಅಮೌಂಟು ಕ್ಯಾನ್ಸಲ್ ಆಗೋದಿಲ್ಲ, ಜನವರಿ ತಿಂಗಳದ್ದು ಬರುತ್ತೆ, ಅದೊಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ಇದು ಯಾಕೆ ಈ ರೀತಿ ಮೇಲ್ ಬಂದಿದೆ ಮತ್ತು ಯುವನಿಧಿಗೆ ನಿಮಗೆ ಕಾಲ್ ಮಾಡಿದ್ದವ್ರು ಯಾರು, ಅದು ಫೇಕಾ ರಿಯಲ್ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.